ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳಿದೆ. First category three point five kilometer, that is celebrity run. ಯಾರು ವಿ ವಿ ಐ ಪಿ ಇರ್ತಾರೆ ಮತ್ತು ಹೆಚ್ಚಿನ ಜನರಿಗೆ ಓಡ್ಲಿಕ್ಕೆ ಆಗೋದಿಲ್ಲ. ಬಟ್ ಆ ಓಟಕ್ಕೆ ಜನರನ್ನ ಪ್ರೇರೇಪಣೆ ಮಾಡಿಸ್ಬೇಕಂತವ್ರು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಫಸ್ಟ್ ರಿಜಿಸ್ಟ್ರೇಷನ್ ಎಂ ಬಿ ಪಾಟೀಲ್ ಸಾಹೇಬರು ಮಾಡ್ಕೊಂಡಿದ್ದಾರೆ, ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್. ನಂತರ ಫೈವ್ ಕಿಲೋಮೀಟರ್, ನಂತರ ಟೆನ್ ಕಿಲೋಮೀಟರ್. ಮೀಡಿಯಂ ಯಾರು ಓಡ್ತಾರೆ ಅವರು ಟೆನ್ ಕಿಲೋಮೀಟ್ರು. ಮತ್ತು ಯಾರು ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೆ, ಹಾಫ್ ಮ್ಯಾರಥಾನು ಹೆಚ್ಚಿನ ಒಂದು ದೈಹಿಕ ಸಾಮರ್ಥ್ಯ ಹೊಂದಂಥವ್ರು ಟ್ವೆಂಟಿ ಒನ್ ಪಾಯಿಂಟ್ ಒನ್ ಅಂದ್ರೆ ಹಾಫ್ ಮ್ಯಾರಥಾನ್ ಅಂತ, ಹಾಫ್ ಮ್ಯಾರಥಾನ್ ಡಿಸ್ಟೆನ್ಸ್ ಈ ರೀತಿ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಮತ್ತು ಹಿರಿಯ ನಾಗರಿಕರಿಗೆ ಹಿರಿಯ ನಾಗರಿಕರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಸ್ಟೇಡಿಯಂದಲ್ಲೇ ಫೋರ್ ಹಂಡ್ರೆಡ್ ಇಂಟು ಎರಡು ರೌಂಡ್ಗಳನ್ನು ಅವ್ರ ಸಲುವಾಗಿ ಮಾಡ್ತಾರೆ.
ಸರ್, ಈಗ ವಿಜೇತರಿಗೆ ಏನಾದರೂ ನಗದು ಬಹುಮಾನ ಏನು ಪ್ರಾಯೋಜಕ?
ವಿಜೇತರಿಗೆ ನೆರವು ಆ, ಬಹುಮಾನ ಆ, ಯಥಾ ಪ್ರಕಾರ ಪ್ರತಿ ವರ್ಷನೂ ಕೊಡ್ತಿದ್ವಿ. ಈ ವರ್ಷನೂ ಕೂಡ ವಿಜೇತರಿಗೆ ಬಹುಮಾನ.
ಮೆಡಲ್ ಮೆಡಲ್
ಮೇಡ ಎಲ್ಲ ಪಾರ್ಟಿಸಿಪೆಂಟ್ ಅವರು ವಿಜೇತರಾಗಲಿ ಬಿಡಲಿ, ಎಲ್ಲ ಪಾರ್ಟಿಸಿಪೆಂಟ್ರಿಗೆ ನಾವು ಮೆಡಲ್ ಕೊಡ್ತಾ ಇದ್ದೀವಿ. ವಿಜೇತರಾದವರಿಗೆ ಸ್ಪೆಷಲ್ ಬಹುಮಾನ ಕೊಡ್ತಾ ಇದ್ದೀವಿ.
ಮೆಡಲ್.
ಎಲ್ಲ ಪಾರ್ಟಿಸಿಪೆಂಟ್ರಿಗೆ ಮೆಡಲ್ಲು ಮತ್ತು ಒಳ್ಳೆ ಕ್ವಾಲಿಟಿ ಟಿ ಶರ್ಟ್ ಅನ್ನ ಕೊಡ್ತಾ ಇದ್ದೀವಿ.
ಸಿದ್ದೇಶ್ವರ
ಸ್ವಾಮಿಗಳದ್ದು ಫೋಟೋ.
ಸಿದ್ದೇಶ್ವರ ಮಹಾಸ್ವಾಮಿಗಳವ್ರದ್ದು ಬಹಳ ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ ಬಹಳಷ್ಟು ಅವರಿಗೆ ಕನಸು ಮತ್ತು ಅದ್ರ ಬಗ್ಗೆ ಬಹಳ ಪ್ರೀತಿ ಇತ್ತು. ಇದು ನಮ್ಮ ಪ್ರಕೃತಿಯ ಓಟ, ಇದು ಗಿಡಗಳನ್ನ ಬೆಳೆಸ್ಬೇಕಂತದ್ದು ಮತ್ತು ವಿಶೇಷವಾಗಿ ದೈಹಿಕ ಸಾಮರ್ಥ್ಯ ಕ್ರೀಡಾ ಸ್ಪರ್ಧೆಗಳನ್ನು ಅವ್ರು ಬಹಳ ಬೆಂಬಲಿಸಿದ್ರು. ಅದನ್ನು ಈ ಓಟವನ್ನು ಅವರ ಮೊದಲನೆಯ ಅವರ ಒಂದು ನಮನ ಇದೆ. ಮೊದಲನೇ ವರ್ಷಕ್ಕೆ ಅವರಿಗೆ ಈ ಓಟವನ್ನು ಅರ್ಪಿಸ್ತಾ ಇದ್ದಾರೆ.
ಸರ್, ಈಗ ನಡಕ್ ಬಂದಾಗಿತ್ತು ಅದು, ಮೂರು ವರ್ಷ ಆದ್ಮೇಲೆ ನಡಕ್ ಬಂದಾಗಿತ್ತು.
ಕೋವಿಡ್ ಮತ್ತು ಬೇರೆ ಬೇರೆ ಕಾರಣಗಳಿಂದ ಮೂರು ವರ್ಷ ಕ್ಲೋಸ್ ಆಗಿತ್ತು. ಈ ವರ್ಷ ಪುನಶ್ಚೇತನಗೊಳಿಸ್ತಾ ಇದ್ದೀವಿ. ಮುಂದಿನ ಹತ್ತು ವರ್ಷಗಳ ಕಾಲ ಇದು ನಿರಂತರವಾಗಿ ನಡೀಲಿಕ್ಕೆ ಬಹಳ ಸ್ಪೆಷಲ್ ಇದನ್ನ ಮಾಡ್ತಾ ಇದ್ದೀವಿ. ಬಿಜಾಪುರದ ಕೆಲವು ಮಂದಿ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನ ಅಲುಮ್ನೈಸು ಬೆಂಗಳೂರಲ್ಲಿ ಸಿ ಆರ್ ಡಿ ಎಸ್ ಅಂತ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ದಾರೆ. ಅವರು ಸೆಂಟರ್ ಫಾರ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಒಂದು ಸೆಂಟರ್ ಮಾಡ್ಕೊಂಡಿದ್ದಾರೆ. ಅವರು ಈ ಸ್ಮಾರಕಗಳ ರಕ್ಷಣೆ ಕುರಿತು ಕೆಲಸ ಮಾಡ್ತಿದ್ದಾರೆ. ನಾವು ಅವ್ರ ಜೊತೆಗೆ ಕೈ ಜೋಡಿಸಿದ್ವಿ. ಈ ಸಲ ಡಿಜಿಟಲ್ ರನ್ನಿಂಗ್ ಆಗ್ತಾ ಇದೆ. ಪ್ರತಿ ಸಲ ನಾವು C P I teachers, P E teachers ಇದನ್ನ ಮಾರ್ಕ್ ನೋಡ್ತಾ ಇದ್ರು. ಈಗಿಲ್ಲ. ಈಗ ಪ್ರತಿ ಕಿಲೋಮೀಟರ್ಗೂ ಮ್ಯಾಪ್ ಇರ್ತದೆ. ಡಿಜಿಟಲ್ ಇಲ್ಲ, not digital scanning ಇರ್ತದೆ.
ಆಗತ್ತೆ
ನಾವು ಎಲ್ಲಿ ಓಡ್ತೀವಿ, ಎಷ್ಟು ನಿಮಿಷ ಓಡ್ತಿದೀವಿ, ಎಲ್ಲಿ ಪಾಸ್ ಆದೀವಿ ಅಂತಕ್ಕಂಥದ್ದು ಪ್ರತಿಯೊಂದು ನಮ್ಮಲ್ಲಿ ಬಿಬ್ ಇರ್ತದೆ. ಅದು ಸ್ಕ್ಯಾನಿಂಗ್ ಆಗ್ತೈತಿ.
ಸ್ಕ್ಯಾನರ್.
ಸೊ ಇದು ಎಕ್ದಮ್ ಹೈ ಕ್ವಾಲಿಟಿ ಡಿಜಿಟಲ್ ಓಟ.
ರಾಯಭಾರಿ ಯಾರು ಬರ್ತಾರೆ?
ರಾಯಭಾರಿಗಳ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಸದ್ಯಕ್ಕೆ ನಮ್ಮ ರಾಯಭಾರಿಗಳು. ಅವರು ಮತ್ತೆ ಯಾರನ್ನು ಕರೆಸ್ತಾರೆ.
ಯಶ್, ರಾಹುಲ್.
ಕಳೆದ ಬಾರಿ ಯಶ್
ಯಶ್ ಅವ್ರು ಬಂದಿದ್ರು, ರಾಹುಲ್ ಗಾಂಧಿ.
ಯಶ್ ಅವರು ಬಂದಿದ್ರು, ರಾಹುಲ್ ಗಾಂಧಿ ಅವರು ಬಂದಿದ್ರು, ಬೇರೆ ಬೇರೆ ಬಂದಿದ್ರು. ಈ ಸಲನೂ ಅಂಥವ್ರು ಯಾರೋ ಸೆಲೆಬ್ರಿಟಿಗಳು ಡೆಫಿನೆಟ್ ಆಗಿ ಬರ್ತಾರೆ. ಮೀಡಿಯಾದ ಕೋಆಪರೇಷನ್ ಬಹಳ ಬೇಕು. ದಯವಿಟ್ಟು ಚೆನ್ನಾಗಿ.